ಸರ್. ವರ್ತೂರ್ ಸಂತೋಷ್ ಅವರೇ, ನಿಮ್ಗೆ ಹೇಳ್ತಿರೋದು ಏನಂತ ಹೇಳಿದ್ರು, ವರ್ಷದ ಒಂಬತ್ತು ಕಾಲ ಯಾರು ಹುಲ್ಲಾಕಿ ಸಾಕಲ್ಲ ಹೋರಿಗಳನ್ನ, ಅವ್ರ ಹಾಕಿ ಸಾಕಿದ್ರೆ ನಾನು ಅವ್ರ ಕಾಲಂಡಲ್ಲಿ ನುಗ್ತೀನಿ ಅಂತ ಹೇಳಿ. ಒಮ್ ಲಾಸ್ಟ್ ಟೈಮ್ ನಾನು ಕೊಟ್ಟಿರೋದು ಒಂಬತ್ತು ವರ್ಷ ನನ್ನ ಮನೇಲಿ ಹುಲ್ಲಾಕಿ ಸಾಕಿದ್ದೀನಿ ಸರ್. ಈ ಮಾತುಗಳನ್ನ ಆಡೋದು ತಪ್ಪು ಸರ್. ಒಂದು ಜಾತ್ರೆ ಮಾಡೋದೇ ಒಂದು ಕಷ್ಟಕರ ವಿಷಯ ಸರ್. ಇವತ್ತು ನಾವು ನೋಡ್ತಾ ಇದೀವಿ ಸರ್, ನಮ್ಮ ಜಾತ್ರೆಯನ್ನೇ ಸಹ ನಾವು ಮಾಡೋಕ್ಕಾಗ್ತದೆ ಸರ್.
ಹೌದು
ಇಲ್ಲಿ ಹಳ್ಳಿ ಕಾರ್ನ ಸಾಕಿ ಪ್ರತಿಯೊಂದು ಕಮಿಟಿಗೂ ನಾವು ಬರ್ತೀವಿ. ಏನಕ್ಕಪ್ಪ ಅಂತ ಅಂದ್ರೆ ಸರ್, ಇವತ್ತು ಜಾತ್ರೆಗಳನ್ನ ಏನು ದೇವಸ್ಥಾನಗಳ ಸಂಸ್ಥೆಗಳು ಮಾಡ್ತಿದ್ದಾವೆ ಸರ್, ಅದು ದೊಡ್ಡ ವಿಷಯ ಸರ್. ಒಂದು ಜಾತ್ರೆನ ಯಾರು ಮಾಡೋಕ್ಕಾಗೋದಿಲ್ಲ. ಇವತ್ತು ಕಮಿಟಿ ಏನೇ ಕೊಟ್ಟರು ನಾವು ತಲೆ ಬಾಗ್ತೀವಿ ಸರ್. ನಾನು ಒಂದು ಸರಿ ಸರ್, ಯಾವುದು ಜಾತ್ರೆ ಹೆಸರು ಬೇಡ, ಅದು ಐದು ಜೊತೆನ ಹಾಕೊಂಡು ಹೋಗಿದ್ದೀನಿ ಸರ್. ಐದು ಜೊತೆ ಕಡೆಯಲ್ಲಿನ ಹೋರಿಗಳನ್ನ ಹಾಕೋಗಿದ್ದೀನಿ, ಪ್ರೈಸ್ ಇಲ್ಲದೆ ಮನೆಗೆ ಬಂದಿದ್ದೀನಿ. ಅದನ್ನ ಆ ಜಾತ್ರೆ ಬಗ್ಗೆ ಯಾವುದೇ ರೀತಿ ಮಾತುಗಳನ್ನ ಆಡೋದು ತಪ್ಪು ಸರ್. ಒಂದು ಜಾತ್ರೆ ಮಾಡೋದೇ ಒಂದು ಕಷ್ಟಕರ ವಿಷಯ ಸರ್. ಇವತ್ತು ನಾವು ನೋಡ್ತಾ ಇದೀವಿ ಸರ್, ನಮ್ಮ ಜಾತ್ರೆಯನ್ನೇ ಸಹ ನಾವು ಮಾಡೋಕ್ಕಾಗ್ತಾ ಇಲ್ಲ ಸರ್.
ಹೌದು.
ಒಂದು ದೇವಸ್ಥಾನ ಮುತುವರ್ಜಿ ವಹಿಸಿ ಒಂದು ಜಾತ್ರೆನ ಮಾಡ್ತಿದೆ ಅಂತ ಅಂದ್ರೆ ಅದು ರೈತರಿಗೆ ಪ್ರೋತ್ಸಾಹ ಕೊಡ್ತೈತೆ ಸರ್. ಅದಕ್ಕೆ ನಾವು ಏನೇ ಪ್ರೈಸ್ ಕೊಡ್ಲಿ ಕೊಡದೆ ಹೋಗ್ಲಿ ಸರ್, ಅದಕ್ಕೆ ನಾವು ಬೆಲೆ ಕೊಟ್ಟು ಆ ಜಾತ್ರೆಗಳನ್ನ ಮಾಡಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ರಾಹುಲ್ ಗೌಡ ಅಂತೇಳಿ,
ಹಾಂ, ಡಾಕ್ಟರಾ? ವೆಟರ್ನರಿ ಡಾಕ್ಟರಾ?
ಆಯುರ್ವೇದ ಡಾಕ್ಟರ್, ನಾವು ಬನ್ನೂರಿನವರು.
ಆಯುರ್ವೇದ ಡಾಕ್ಟರ್. ಹಾಂ. ಹ್ಞೂ.
ಇವತ್ತು ಈ ಒಂದು ಚುಂಚನಕಟ್ಟೆ ಜಾತ್ರೆಗೆ ಒಂದು ಮೂರು ಜೊತೆ ನಮ್ಮ ಕಡೆಯಲ್ಲಿನ ಹಳ್ಳಿಕಾರ್ ಹೋರಿಗಳನ್ನ ಇವತ್ತು ಪ್ರದರ್ಶನಕ್ಕೆ ತಂದಿದ್ದೀವಿ. ನಾವು ಹೇಳ್ತಾ ಹೋಗೋದಾದ್ರೆ ಈ ಒಂದು ತಳಿಗಳನ್ನು ನಾವು ಉಳಿಸಿ ಬೆಳೆಸಲೇಬೇಕು. ಯಾಕೆ ಅಂತಂದರೆ ಹಳ್ಳಿಕಾರ್ ಅನ್ನೋ ಒಂದು ಸಮುದಾಯ ಏನು ಸೌತ್ ಕರ್ನಾಟಕಕ್ಕೆ ಬಂದು ಗೊಲ್ಲ ಅನ್ನೋ ಕಮ್ಯುನಿಟಿ ಈ ಒಂದು ತಳಿನ ಡೆವಲಪ್ ಮಾಡ್ತದೆ ಸರ್. ಯಾರೋ ಇವತ್ತು ಹೇಳ್ತಾ ಇದ್ದಾರೆ ನಾನೇ ಹಳ್ಳಿಕಾರ್ನ ಸೃಷ್ಟಿ ಮಾಡಿದ್ದು ಅಂತ ಹೇಳಿ ಸರ್. ಇಲ್ಲಿ ಯಾರೂ ಸೃಷ್ಟಿಕರ್ತ ಇಲ್ಲ ಸರ್. ಹಳ್ಳಿಕಾರ್ನ ಸೃಷ್ಟಿ ಮಾಡಿದವನು ಭಗವಂತ. ಇದೊಂದು ಲಿವಿಂಗ್ ಕ್ರಿಯೇಚರ್ ಸರ್. ಇದು ಏನು ಹೇಳ್ತೀವಿ, ಈ ಪ್ರಾಣಿನ ಭೂಮಿಗೆ ಕೊಟ್ಟಿರೋನು ಭಗವಂತ.
ಓಕೆ.
ಇದನ್ನ ಉಳಿಸಿ ಬೆಳೆಸೋ ಅಧಿಕಾರ ನಮ್ಗೈತೆ ಹೊರತು ಹಾಳು ಮಾಡೋ ಅಧಿಕಾರ ಯಾವನ್ಗೂ ಇಲ್ಲ ಸರ್ ಇಲ್ಲಿ. ಅದನ್ನ ಮುಖ್ಯವಾಗಿ ಈ ಒಂದು ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ ಕೆಲವೊಂದು ಮಾತುಗಳು ಬರ್ತೈತೆ ಸರ್, ಏನಂತ, ನಾನು ಬಿಗ್ ಬಾಸ್ ಇಂದ ಈಚೆ ಬಂದು ಟಾಪ್ ಹಳ್ಳಿಕಾರ್ ಓರಿನ ಮಾರ್ದವನು ನಾನು ಅಂತ ಹೇಳಿ. ಆ ಟಾಪ್ ಓರಿ ಕಾರ್ ಹಳ್ಳಿಕಾರ್ ಓರಿನ ಅವ್ರು ಏನ್ ಮಾರಿದಾರಲ್ಲ ಅದನ್ನ ಕೂಟ ಹಾಕ್ದವ್ನು ನಾನು ಸರ್.
ಹ್ಞೂ
ಏನ್ ಹೇಳ್ತಾ ಇದಾರೆ ಇವತ್ತು ಟಾಪ್ ಹಳ್ಳಿಕಾರ್ ಓರಿನ ಮಾರಿರೋದು ನಾನು, ಅದನ್ನ ಕೂಟ ಹಾಕಿರೋನು ನಾನು, ಅದನ್ನ ಬೆಳೆಸ್ತಿದ್ದವ್ನು ನಾನು.
ಹ್ಞೂ.
ಆಮೇಲೆ ಕೆಲವೊಂದು ವಿಚಾರಗಳು ನಾವು ನೋಡ್ತಾನೆ ಇದೀವಿ ಸರ್. ರೈತರ ಬಗ್ಗೆ ಏನೋ ಒಂದು ಇದನ್ನ
ಮಾತಾಡಿ ಮಾತಾಡಿ, ನೀವು ಮಾತಾಡಿ.
ರೈತರ ಬಗ್ಗೆ ಹೇಳೋದು ಏನೋ, ರೈತರು ಇವತ್ತು ಏನು ಏನೋ ಒಂದು ಪದಗಳು ಬಳಸ್ತಾರೆ ಸರ್. ಯಾವುದೇ ಒಂದು ಮೀಡಿಯಾಗಳ ಮುಂದೆ ರೈತರ ಬಗ್ಗೆ ಮಾತಾಡೋಕ್ಕೂ ಮುಂಚೆ ಸರ್, ಇವತ್ತು ನೂರು ಕೋಟಿ ಇನ್ನೂರು ಕೋಟಿ ಇಟ್ಟಿದ್ರೆ ಅದು ಅವ್ರ ಹೆಂಡತಿ ಮಕ್ಳಿಗೆ.
ಹೌದು,
ಇವತ್ತು ಒಬ್ಬ ರೈತ ಒಂದು ಎಕರೆಲಿ ರಾಗಿ ಬೆಳೆದು ಹದಿನೈದು ಸಾವಿರ ಜನಕ್ಕೆ ಊಟ ಹಾಕ್ತಾನೆ. ಅವನು ಅವನ್ ದೊಡ್ಡವನ ಇಲ್ಲಿ ನೂರು ಕೋಟಿ ಮಡಗಿರೋನ್ ದೊಡ್ಡವನ ಸರ್ ಇಲ್ಲಿ?
ನಮಗೆ ರೈತ ದೊಡ್ಡವರು ಹೇಳಿ.
ಪ್ರತಿಯೊಂದನ್ನು ನಾವು ಗಮನಿಸ್ತಾ ಬರ್ತಾ ಇದೀವಿ ಸರ್. ಈ ಹಳ್ಳಿ ಕಾರ್ನ ಸಾ ಎಲ್ಲರೂ ಕೂಡ ಸಾಕ್ತಾ ಇದಾರೆ ಸರ್. ಒಂದ್ ಸಣ್ಣ ಪುಟ್ಟ ಕರ ಕಟ್ಕೊಂಡ್ ಸಾಕ್ತಾ ಇರೋನು ಅವನು ಸುಧಾ ಹಳ್ಳಿ ಕಾರ್ನ ಉಳಿಸ್ತಾ ಇದ್ದಾನೆ. ಇನ್ನೂ ಒಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ, ಹಳ್ಳಿ ಕಾರಿಂದ ಅವರು, ಅವರಿಂದ ಹಳ್ಳಿ ಕಾರಲ್ಲ. ಇದನ್ನ ಇಷ್ಟಕ್ಕೆ ನಿಲ್ಸ್ಬೇಕು. ರೈತರಿಗೆ ಮಿನಿಮಮ್ ಮರ್ಯಾದೆ ಕೊಡೋದನ್ನ ಅವರು ಸಹ ಕಲಿಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ನೀವು ಚುಂಚನಕಟ್ಟೆ ಜಾತ್ರೆಗೆ?
ಚುಂಚನಕಟ್ಟೆ ಜಾತ್ರೆ ಏಳು ವರ್ಷದಿಂದ ಮಾಡ್ತಾ ಇದೀವಿ ಸರ್.
ಹ್ಞೂ
ಆಮೇಲೆ ಇನ್ನೂ ಒಂದು ಮಾತನ್ನ ಹೇಳಿದ್ರು ಸರ್, ಏನಂತ ಹೇಳಿ ಅವ್ರಿಗೆ ಡೈರೆಕ್ಟ್ ಆಗಿ ಹೇಳ್ತಾ ಇರೋದು ಸರ್, ವರ್ತೂರ್ ಸಂತೋಷ್ ಅವರೇ ನಿಮ್ಗೆ ಹೇಳ್ತಿರೋದು. ಏನಂತ ಹೇಳಿದ್ರು, ವರ್ಷದ ಒಂಬತ್ತು ಕಾಲ ಯಾರು ಹುಲ್ಲಾಕಿ ಸಾಕಲ್ಲ ಹೋರಿಗಳನ್ನ, ಅವ್ರ ಹಾಕಿ ಸಾಕಿದ್ರೆ ನಾನು ಅವ್ರ ಕಾಲಂಡಲ್ಲಿ ನುಗ್ತೀನಿ ಅಂತ ಹೇಳಿ. ಒಮ್ ಲಾಸ್ಟ್ ಟೈಮ್ ನಾನು ಕೊಟ್ಟಿರೋದು ಒಂಬತ್ತು ವರ್ಷ ನನ್ನ ಮನೇಲಿ ಹುಲ್ಲಾಕಿ ಸಾಕಿದ್ದೀನಿ ಸರ್. ಆಮೇಲೆ ಇನ್ನೊಂದು, ಬೇರೆಯವ್ರ ಬಗ್ಗೆ ನೀವು ಮಾತಾಡಿ ನೀವು ಬಿಲ್ಡಪ್ ತಗೊಳಕ್ ಹೋಗ್ಬೇಡಿ ಅಂತಾರೆ ಸರ್. ಒಂದೇ ಮಾತು ಬಂದದ್ದು, ಹಳ್ಳಿಕಾರ್ ಸಾಮ್ರಾಟ್ ಅಂತ ನನ್ನ ಯಾರೋ ಒಬ್ರು ನನಗೆ ಬಿರುದನ್ನ ಕೊಟ್ರು, ಅದಕ್ಕೆ ಆನ್ಸರೇಬಲ್ ನಾನು ಮಾತ್ರ.
ಓಕೆ.
ಏನ್ ಹಳ್ಳಿಕಾರ್ ಸಾಮ್ರಾಟ್ ಅಂತ ಕೊಟ್ರು, ಅದಕ್ಕೆ ನಾನು ಸಮಜಾಯಿಸಿನೂ ಕೊಟ್ಟಿದ್ದೀನಿ ಸರ್. ಆ ಒಂದು ಗೊರಸಿನ ಪಾದದ ಧೂಳಿಗೂ ನಾನು ಸಮ ಇಲ್ಲ ಅಂತ ಹೇಳಿ. ಅದನ್ನ ಇನ್ನೊಬ್ರು ಬಂದು ಏನು ನಿನ್ ಕೊಡುಗೆ ಏನು ಹಳ್ಳಿಕಾರ್ಗೆ ಅಂತ ಕೇಳ್ತಾರೆ. ನಾನು ವೈಯಕ್ತಿಕವಾಗಿ ಸರ್, ನಾನ್ ಸಂಪಾದನೆ ಮಾಡಿರೋ ದುಡ್ಡಲ್ಲಿ ನೂರು ಹಳ್ಳಿಕಾರ್ ಹಸುಗಳನ್ನ ಬನ್ನೂರಲ್ಲಿ ದಾನ ಮಾಡಿದ್ದೀನಿ, ಬನ್ನೂರಲ್ಲಿ ದಾನ ಮಾಡಿದ್ದೀನಿ.
ಹ್ಞೂ ಹ್ಞೂ
ಆಮೇಲೆ ಪ್ರತಿ ವರ್ಷ ಸರ್ ಸಮಾಜಕ್ಕೆ ನಿಮ್ ಕೊಡುಗೆ ಏನು ಅಂತ ಕೇಳಿದ್ದಾರೆ. ಪ್ರತಿ ವರ್ಷ ಹನ್ನೆರಡರಿಂದ ಹದಿಮೂರು ಸಾವಿರ ಜನಕ್ಕೆ ಉಚಿತ ಆಯುರ್ವೇದ ತಪಾಸಣಾ ಶಿಬಿರವನ್ನ ನಾನು ಮಾಡ್ತೀನಿ. ನಾವು ನೋಡ್ತಿದೀವಿ ಸರ್, ರೈತಾಪಿ ವರ್ಗದವರ ಬದುಕು, ರೈತಾಪಿ ಹೆಣ್ಣು ಮಕ್ಕಳ ಬದುಕು ಹೆಂಗಿದೆ ಅಂದ್ರೆ ಸರ್, ಒಂದು ಗರ್ಭಕೋಶದ ಕಾಯಿಲೆ ಉಂಟಾದ್ರೆ ಹತ್ತರಿಂದ ಇಪ್ಪತ್ತು ಸಾವಿರ ರೂಪಾಯಿ ಒಂದು ರೈತ ಮಹಿಳೆ ಖರ್ಚು ಮಾಡ್ಬೇಕಾಗ್ತದೆ ಸರ್.
ಹೌದು.
ನಾವು ನೋಡ್ತಾನೆ ಇದೀವಿ ಸರ್, ಸರ್ಕಾರಗಳು ಈ ಕಡೆ ಮುತುವರ್ಜಿ ವಹಿಸ್ತಿಲ್ಲ. ಏನಕ್ಕಪ್ಪ ಅಂದ್ರೆ ಮನುಕುಲಕ್ಕೆ ಜನ್ಮ ನೀಡುವಂತ ಗರ್ಭಕೋಶನ ನಾವು ಕಾಪಾಡಕ್ಕಾಗ್ತಿಲ್ಲ ಅಂತಂದ್ರೆ ರೈತರು ಇದನ್ನ ಕೇಳ್ತಿದೀವಿ ಸರ್. ಆಮೇಲೆ ಇಲ್ಲಿ ಯಾರು ಸಹ ಒಬ್ಬರಿಗೆ ಬೆಳ್ ಮಾಡಿ ತೋರಿಸುವಂತಿಲ್ಲ. ಎಲ್ಲಾರ್ಗು ಹೇಳ್ತಾರಲ್ಲ ಸರ್, ನೀವು ಏನ್ ಮಾಡಿದಿರಿ ನಾವೇನ್ ಮಾಡಿದಿರಿ ಅಂತ ಕೇಳ್ತಿರಲ್ಲ ಸರ್. ವೈಯಕ್ತಿಕವಾಗಿ ಹಳ್ಳಿಕಾರ್ಗೆ ನಿಮ್ ಕೊಡುಗೆ ಏನು? ಅವ್ರ ಕೈಲಿ ಕೊಡ್ಸಿದೀನಿ, ಇವ್ರ ಕೈಲಿ ಕೊಡ್ಸಿದೀನಿ, ಇಷ್ಟೇ. ವೈಯಕ್ತಿಕವಾಗಿ ಅವ್ರ ಕೊಡುಗೆ ಏನ್ ಸರ್ ಹಳ್ಳಿಕಾರ್ಗೆ?
ಹ್ಞೂ
ಇದನ್ನ ಇಲ್ಲಿಗೆ ನಿಲ್ಸಿ ಯಾವ ಒಬ್ಬ ರೈತರ ಬಗ್ಗೆನೂ ಬೆಳ್ ಮಾಡಿ ತೋರಿಸ್ಬೇಕಾಗಿಲ್ಲ ಸರ್. ಹಳ್ಳಿಕಾರ್ ಸಾಕ್ತಾ ಇರೋಂತ ಪ್ರತಿಯೊಬ್ಬ ಹಳ್ಳಿಕಾರ್ ಸಾಕ್ತಾ ಇರೋ ಪ್ರತಿಯೊಬ್ಬ ರೈತನು ಕೂಡ ಹಳ್ಳಿಕಾರ್ನ ಉಳಿಸ್ತಾ ಇದ್ದಾನೆ ಸರ್.
ಹೌದು,
ಎಲ್ಲಾರು ಒಂದ್ ಲೋಗೋ ಇಟ್ಕೊಂಡು ಹಳ್ಳಿಕಾರ್ನ ಸಾಕಣ ಉಳ್ಸೋಣ. ಏನು ರೈತಾಪಿ ವರ್ಗದ ಮುಗ್ಧ ಜನರನ್ನ ಏನೋ ನಾನು ನೀವು ಒಬ್ಬೊಬ್ಬ ರೈತಾಪಿ ವರ್ಗದಲ್ಲಿರೋರು ಮುಗ್ಧ ಜನರು ಇವತ್ತು ಸಹ ಯಾರು ಎ ಸಿ ರೂಮಲ್ಲಿ ಕುತ್ಕೊಂಡು ಮಾಡ್ತಿಲ್ಲ ಸರ್. ತಮ್ಮ ಬೆವರನ್ನ ಭೂಮಿಗೆ ಕೊಟ್ಟು ಭೂಮಿಯ ಬಣ್ಣವನ್ನ ಹಾಕೊಂಡು ಹೊಲದಲ್ಲಿ ಕೆಲಸ ಮಾಡ್ತಾ ಇರೋರು ರೈತರು ಸರ್. ಅಂತ ಜನಕ್ಕೆ ಏನೇನೋ ಪದಗಳು ಯೂಸ್ ಮಾಡಿ ಬೈಯೋದು ಇಲ್ಲಿಗೆ ನಿಲ್ಲಿಸ್ಬೇಕು ಸರ್.
ಖಂಡಿತ ಆಗಲಿ. ಮತ್ತು ಏನು ರೈಟ್ ಹೇಳ್ತೀರಾ ಇದಕ್ಕೆ?
ಸರ್ ಇವತ್ತು ನಿನ್ನೆ ಒಂದು ನಮ್ಮದೇ ಒಂದು ಕೂಟ ಮಾಡಿದ್ದು ಹೋರಿ ಸೇಲ್ ಆಯ್ತು ಸರ್. ಯಾರು ಚಿಕ್ಕನಹಟ್ಟಿ ಪಾಪಣ್ಣವರು ಸರ್, ತುಂಬಾ ಚೆನ್ನಾಗಿ ಸಾಕಿದ್ದಾರೆ ಅದನ್ನ. ನಮ್ಮಿಂದ ಹೋದ್ಮೇಲೆ ತುಂಬಾ ಚೆನ್ನಾಗಿ ಸಾಕಿದ್ದಾರೆ. ಹದಿನೈದು ಲಕ್ಷಕ್ಕೆ ವ್ಯಾಪಾರವಾಯ್ತು ಅದು. ಈಗ ನಮ್ಮ ಈ ಒಂದು ಇದಕ್ಕೆ ಹದ್ ಹನ್ನೆರಡು ಲಕ್ಷ ಹೇಳ್ತಾ ಇದೀವಿ ಸರ್ ಈ ಕೂಟಕ್ಕೆ.
ಹನ್ನೆರಡು ಲಕ್ಷ. ಹ್ಞೂ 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 ಐದು ದಿನ ಆಯ್ತಾ ನೀವು ಇಲ್ಲಿಗೆ ಬಂದು?
ಇಲ್ಲ ಸರ್, ನಿನ್ನೆ ಬಂದಿದ್ದು ಸರ್. ನಮಗೆ ಐಡಿಯಾ ಇರಲಿಲ್ಲ ಸರ್.
ನಿನ್ನೆ ಬಂದಿರೋದು. ನೀವು ನಿನ್ನೆ ಬಂದು ಹಾಕಿರೋದು?
ಎರಡನೇ ತಾರೀಕು ನಾವು ಬರಬೇಕಾಗಿತ್ತು.
ಹಾಂ.
ನಮಗೆ ಯಾವುದೋ ಒಂದು ಇದ್ರಗಳಲ್ಲಿ ಮೀಡಿಯಾಗಳಲ್ಲಿ ಐದನೇ ತಾರೀಕು ಅಂತ ತೋರಿಸಿದ್ರು, ಗೊತ್ತಾಗಿಲ್ಲ.
ಸಂಡೇ ಗೊತ್ತಾಗಿಲ್ಲ ಗೊತ್ತಾಗಿಲ್ಲ.
ಅದಕ್ಕೆ ಇವತ್ತು
ಯಾವಾಗಲೂ ಇದು ಒಂದೇ ತಾರೀಕಂದ್ರೆ ಪ್ರಾರಂಭ ಆಗೋದು.
ನಮಗೆ ಅದ್ರ ಹಾಂ.
ಹ್ಞೂ ಹ್ಞೂ ತುಂಬ ಚೆನ್ನಾಗಿ ಮಾತಾಡಿದ್ರಿ ರೈತರ ಬಗ್ಗೆ. ಹಾಂ.